Hi friends, welcome to my channel. ಇದು Rashmi's vlogs. ಇವತ್ತಿನ ದಿನ ನಾನು Bru packet, coffee powder packet ಇಟ್ಕೊಂಡು ಫೇಶಿಯಲ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಯೂಸ್ ಮಾಡ್ತಿರೋದು ಇವಾಗ ಬ್ರೂ ಪ್ಯಾಕೆಟ್, ಎರಡು ರೂಪಾಯಿ ಬ್ರೂ ಪ್ಯಾಕೆಟ್ ಬ್ರೂ ಪ್ಯಾಕೆಟ್ ಎರಡು ರೂಪಾಯಿದು ಬ್ರೂ ಪ್ಯಾಕೆಟ್ ಯೂಸ್ ಮಾಡ್ತಿದ್ದೀನಿ. ನೀವು ಯಾವ್ದಾದ್ರು ಕಾಫಿ ಪೌಡರ್ನ ಯೂಸ್ ಮಾಡ್ಬೋದು. ನಾನು ಸದ್ಯಕ್ಕೆ ಇವಾಗ ಬ್ರೂ ಪ್ಯಾಕೆಟ್ ಯೂಸ್ ಮಾಡ್ತಾಯಿದ್ದೀನಿ. ಈ ಬ್ರೂ ಪ್ಯಾಕೆಟಿಂದ, ಈ ಈ ಕಾಫಿ ಫೇಶಿಯಲಿಂದ ತುಂಬ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಬೇಸಿಗೆಯಲ್ಲಿ ತುಂಬ ಬಿಸಿಲಿರುತ್ತೆ, ಹೊರಗಡೆ ಹೋಗಲೇಬೇಕಾಗತ್ತೆ. ಆವಾಗ ಹೊರಗಡೆ ಹೋಗಿ ಬಂದಾದಮೇಲೆ ನಮ್ಮ ಸ್ಕಿನ್ ಡಲ್ ಆಗಿರುತ್ತೆ, ಕೆಲವು ಟೈಮ್ ಸನ್ ಟ್ಯಾನ್ ಆಗಿರುತ್ತೆ, ನಾವಿರೋ ಕಲರ್ಗಿಂತನೂ ಕಪ್ಪಾಗಿ ಕಾಣ್ತಾ ಇರ್ತೀವಿ. ಸನ್ ಟ್ಯಾನ್ನ ರಿಮೂವ್ ಮಾಡೋದಕ್ಕೆ ಈ ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಇನ್ಸ್ಟೆಂಟಾಗಿ ನಮಗೆ ಬ್ರೈಟ್ನೆಸ್ ಸಿಗುತ್ತೆ. ಅಷ್ಟೇ ಅಲ್ಲ, ಅಲ್ಲಲ್ಲಿ ಬ್ಲ್ಯಾಕ್ ಪ್ಯಾಚಸ್ ಆಗಿರುತ್ತೆ, ಹಾಗೆ ಪಿಗ್ಮೆಂಟೇಷನ್ ಅಂತೀವಲ್ಲ, ಅದನ್ನು ಕೂಡ ಹೋಗಲಾಡಿಸುತ್ತೆ. ಬ್ಲಾಕ್ ಬ್ಲ್ಯಾಕ್ ಸ್ಪಾಟ್ಸ್ ಮತ್ತು ಬ್ರೌನ್ ಸ್ಪಾಟ್ಸ್ ಎಲ್ಲ ಇರುತ್ತಲ್ವ, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಸ್ವಲ್ಪ ಮಟ್ಟಿಗೆ ಶೇಡ್ ಆಗುತ್ತೆ. ಹಾಗೆ ನೀವು ಅಕಸ್ಮಾತಾಗಿ ಫಂಕ್ಷನ್ಗೆ ಹೋಗ್ತೀರಾ ಅಂತಲೇ ತಿಳ್ಕೊಳ್ಳಿ, ಆದರೂ ಹಿಂದಿನ ದಿನ ನೀವು ಈವ್ನಿಂಗ್ ಇಲ್ಲ ನೈಟ್ ಫೇಶಿಯಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇನೇ ನಿಮಗೆ ಗ್ಲೋಯಿಂಗ್ ಇನ್ಸ್ಟೆಂಟ್ ಬ್ರೈಟಾಗಿ ಬ್ರೈಟಾಗಿ ಕಾಣುತ್ತೆ ನಿಮಗೆ. ಜಾಸ್ತಿ ಮಾತು ಬೇಡ. ಈ ಫೇಶಿಯಲಲ್ಲಿ ಏನೇನು ಬೆನಿಫಿಟ್ ಇದೆ, ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ, ಅದನ್ನು ಇವಾಗ ಫೇಶಿಯಲ್ ಮಾಡೋ ಟೈಮಲ್ಲಿ ನಿಮಗೆಲ್ಲ ಹೇಳ್ತಾ ಬರ್ತೀನಿ. ಇವಾಗ ಫೇಶಿಯಲ್ ಸ್ಟೆಪ್ನ ನೋಡ್ಕೊಂಡು ಬರೋಣ. ಫಸ್ಟ್ ಬಂದ್ಬಿಟ್ಟು ಒಂದು ಬ್ರೂ ಪ್ಯಾಕೆಟ್, ಒಂದು ಬ್ರೂ ಪ್ಯಾಕೆಟ್ ಎರಡು ರೂಪಾಯಿ ನಾನು ತೊಗೊಂಡಿದ್ದೀನಿ. ಇವಾಗ ಕಾಲು ಸ್ಪೂನ್ ಕಾಲು ಸ್ಪೂನ್ ಬ್ರೂ ಪ್ಯಾಕೆಟ್ ಹಾಕ್ಕೊಳ್ಬೇಕು. ಇದು ಕಾಲು ಸ್ಪೂನ್ ಬ್ರೂ ಪ್ಯಾಕೆಟ್. ಹಾಗೆ ಈಗ ಕ್ಲೆನ್ಸಿಂಗಿಗೆ ನಾನು ಕಾಲು ಸ್ಪೂನ್ ಕಾಫಿ ಪೌಡರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ನಾವು ಇದಕ್ಕೆ ಆ್ಯಡ್ ಮಾಡಬೇಕಾಗಿರೋದು ಅಲೋವೆರಾ ಜೆಲ್. ಇದು ನಾನು ಪತಂಜಲಿ ಸೌಂದರ್ಯ ಅಲೋವೆರಾ ಜೆಲ್ ಕೇಸರ್ ಚಂದನ್ ಯೂಸ್ ಮಾಡ್ತಾಯಿದ್ದೀನಿ. ಇದಿವಾಗ ಅರ್ಧ ಸ್ಪೂನ್ ಹಾಕ್ಕೊಳ್ಬೇಕು. ಅರ್ಧ ಸ್ಪೂನ್ ಹಾಕ್ಕೊಳ್ಬೇಕು. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಮಿಕ್ಸ್ ಮಾಡಿದ್ದೀನಿ. ಇವಾಗ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಇದರಿಂದ ಏನು ಬೆನಿಫಿಟ್ ಇದೆ ಅನ್ನೋದು ನಾನು ತಿಳಿಸ್ಕೊಡ್ತಾ ಬರ್ತೀನಿ. ಇದಕ್ಕೆ ನಾವು ಇವಾಗ ಕಾಫಿ ಪೌಡರ್ ಕಾಲು ಸ್ಪೂನ್ ಹಾಗೆ ಅರ್ಧ ಸ್ಪೂನ್ ಅಲೋವೆರಾ ಜೆಲ್ ಹಾಕಿದ್ದೀನಿ. ಹಾಗೆ ನೀವು ನಾನಿವಾಗ ಪತಂಜಲಿ ಸೌಂದರ್ಯ ಅಲೋವೆರಾ ಜೆಲ್ ಕೇಸರ್ ಚಂದನ್ ಹಾಕಿದ್ದೀನಿ ನಾನು. ನೀವು ಯಾವ್ದಾದ್ರು ಅಲೋವೆರಾ ಜ ಅಲೋವೆರಾ ಜೆಲ್ ಯಾವುದಾದ್ರೂ ನೀವು ಯೂಸ್ ಮಾಡ್ಕೊಬಹುದು. ಈಗ ನಮ್ಮದು ಕ್ಲೆನ್ ಕ್ಲೆನ್ಸಿಂಗ್ ರೆಡಿಯಾಗಿದೆ. ಇವಾಗ ನಾವು ಕಾಫಿ ಪೌಡರ್ ಯೂಸ್ ಮಾಡಿ ಇದು ಸ್ಕಿನ್ ಸ್ಟ್ರಕ್ಚರ್ನ ಇಂಪ್ರೂವ್ ಮಾಡಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರೋಟ ಪ್ರಾಪರ್ಟಿ ಇದೆ. ಹಾಗೆ ಹೈಪರ್ ಪಿಗ್ಮೆಂಟೇಷನ್ ಕಡಿಮೆ ಮಾಡುತ್ತೆ. ಹಾಗೆ ಡಾರ್ಕ್ ಸ್ಪಾಟ್ಸ್ ಮತ್ತು ಡಾರ್ಕ್ ಸ್ಪಾಟ್ಸ್ ಇದ್ದರೆ ಅದನ್ನು ಕೂಡ ಮತ್ತು ಇದನ್ನು ಇದು ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಕೂಡ ಇದೆ. ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ನಮ್ಮ ಫೇಸಲ್ಲಿ ಆ್ಯಕ್ನೆ ಅಥವಾ ಪಿಂಪಲ್ ಬರೋದನ್ನು ಕಡಿಮೆ ಮಾಡುತ್ತೆ. ಈ ಆಮೇಲೆ ಅಕಸ್ಮಾತ್ ಸನ್ ಸನ್ ಸನ್ನಿಂದ ಡ್ಯಾಮೇಜ್ ಆಗಿದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಅಂದರೆ ಟ್ಯಾನ್ನ ರಿಮೂವ್ ಮಾಡುತ್ತೆ. ಆಮೇಲೆ ಡಾರ್ಕ್ ಸರ್ಕಲ್ನ ಡಾರ್ಕ್ ಸರ್ಕಲ್ ಪ್ರಾಬ್ಲಮ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ನಾವು ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ಚೆನ್ನಾಗಿ ಕ್ಲೀನ್ ಮಾಡಬೇ ಮಾಡ್ಕೋಬೇಕಾಗತ್ತೆ. ಮಸಾಜ್ ಮಾಡೋದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗಿ ನಮ್ಮ skin stretch improve improve ಆಗ್ ಇಂಪ್ರೂವ್ ಆಗುತ್ತೆ. ಮಸಾಜ್ ಮಸಾಜ್ ಆದಮೇಲೆ ನಮ್ಮ ಫೇಸ್ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವಾಗ ಮಸಾಜ್ ಮಾಡ್ತಾ ಇದ್ದೀನಿ. ಸಾರಿ, ಸ್ಕ್ರಬ್ಬಿಂಗ್ ಇದು ಹಚ್ಕೋತಾ ಇದ್ದೀನಿ ಇವಾಗ. ಇದನ್ನು ಹಚ್ಕೊಂಡು ಚೆನ್ನಾಗಿ ಮಸಾಜ್ ಮಾಡಬೇಕು. ಮಸಾಜ್ ಮಾಡೋದ್ರಿಂದ ನಮ್ಮ ಫೇಸ್ಗೆ ತುಂಬ ಒಳ್ಳೆಯದು. ಮಸಾಜ್ ಯಾವತ್ತೇ ಮಾಡೋದಾದ್ರೂ ಈ ಪ್ಲೇಸಲ್ಲಿ ಮೂಗ್ಸ್ ಕಾರ್ನರ್ ಇರುತ್ತಲ್ಲ, ಅಲ್ಲಿ, ಇಲ್ಲಿ ಮತ್ತು ಇಲ್ಲಿ ಇವಾಗಲೂ ಚೆನ್ನಾಗಿ ಮಸಾಜ್ ಮಾಡಬೇಕು. ಹಿಂಗೆ ಸರ್ಕ್ಯುಲರ್ ಟೈಪಲ್ಲೇ ಮಸಾಜ್ ಮಾಡಬೇಕು. ನೆಕ್ಕಿಗೂ ಅಪ್ಲೈ ಮಾಡ್ಬೋದು. ಇನ್ನು ಫೇಸ್ಗೆ ಮಾತ್ರ ಅಪ್ಲೈ ಮಾಡ್ತಾಯಿದ್ದೀನಿ. ನೀವು ನೆಕ್ಕಿಗೂ ಸಮೇತ ಅಪ್ಲೈ ಮಾಡಿ. ಇಲ್ಲಿ ಕಣ್ಣು ಕೆಳಗತ್ರನೂ ಹಚ್ಕೊಳ್ಳಿ. ಕಣ್ಣು ಕೆಳಗೆಲ್ಲಾರ ಡಾರ್ಕ್ ಆಗಿದ್ದರೆ ಅಲ್ಲೂ ಕೂಡ ಕಡಿಮೆ ಮಾಡುತ್ತೆ. ಇದನ್ನು ಫೈವ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನು ಫೇಸ್ ವಾಶ್ ಮಾಡಿ ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೆಕ್ಸ್ಟ್ ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು, ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಸ್ಕ್ರಬ್ಬಿಂಗ್. ಸ್ಕ್ರಬ್ಬಿಂಗ್ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತೀನಿ. ಕಾಲು ಸ್ಪೂನು ಕಾಫಿ ಪೌಡರ್, ಸ್ಕ್ರಬ್ಬಿಂಗಿಗೆ ಕಾಲು ಸ್ಪೂನ್ ಕಾಫಿ ಪೌಡರ್.
ಇದು ಕಾಲು ಸ್ಪೂನ್ ಕಾಫಿ ಪೌಡರ್, ಹಾಗೆ ಕಾಲು ಸ್ಪೂನ್ ಸಕ್ಕರೆ ಸಕ್ಕರೆ ಹಾಗೆ ಕೊಬ್ಬರಿ ಎಣ್ಣೆ ಕಾಲು ಸ್ಪೂನ್, ಕೊಬ್ಬರಿ ಎಣ್ಣೆ ಕಾಲು ಸ್ಪೂನ್. ಸ್ಕ್ರಬ್ಬಿಂಗಿಗೆ ಬೇಕಾಗಿರೋದು ಇವಾಗ ಕಾಲು ಸ್ಪೂನ್ ಕಾಫಿ ಪೌಡರ್, ಕಾಲು ಸ್ಪೂನ್ ಸಕ್ಕರೆ, ಕಾಲು ಸ್ಪೂನ್ ಕೊಬ್ಬರಿ ಎಣ್ಣೆ ಸ್ಕ್ರಬ್ಬಿಂಗಿಗೆ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮಿಕ್ಸ್ ಮಾಡಿದ್ದೀನಿ. ನಾವಿದರಲ್ಲಿ ಶುಗರ್ ಹಾಕಿದ್ದೀವಿ, ನಮ್ಮ ಸ್ಕಿನ್ನ ಸ್ಮೂತ್ ಮಾಡುತ್ತೆ, ಆಮೇಲೆ ಸ್ಕಿನ್ ಏಜಿಂಗ್ ಆಗೋದನ್ನು ಕಡಿಮೆ ಮಾಡುತ್ತೆ, ನಮ್ಮ ಸ್ಕಿನ್ ಹೈಡ್ರೇಟ್ ಮಾಡುತ್ತೆ, ಡೆಡ್ ಸ್ಕಿನ್ ಸೆಲ್ಸ್ ಏನೇ ಇದ್ದರೂ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀವಿ. ಈ ಕೊಬ್ಬರಿ ಎಣ್ಣೆಯಲ್ಲಿ ಈ ಕೊಬ್ಬರಿ ಎಣ್ಣೆ ಅದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಕೂಡ ಇದೆ, ಆ್ಯಂಟಿ ಏಜಿಂಗ್ ಇದೆ. ಆಮೇಲೆ ಇದು ನಮ್ಮ ಏಜಿಂಗ್ ಆಮೇಲೆ ಇದು ನಮ್ಮ ಏಜಿಂಗ್ ಸೈನ್ಸ್ ಸೈನ್ಸ್ನ ಫೈಟ್ ಮಾಡುತ್ತೆ. ಆಮೇಲೆ ಇದು ಮಾಯ್ಶ್ಚರೈಸ್ ಆಗಿ ಕೂಡ ಹೆಲ್ಪ್ ಮಾಡುತ್ತೆ ಕೊಬ್ಬರಿ ಎಣ್ಣೆ. Anti bacterial and anti fungal property ಕೂಡ ಇದೆ. ತುಂಬ ಜನಕ್ಕೆ ಸ್ಕ್ರಬ್ ಹೇಗೆ ಮಾಡೋದು ಎಂದು ಗೊತ್ತಾಗಲ್ಲ. ಜಾಸ್ತಿ ತುಟಿ ಕೆಳಗಡೆ ಮೂಗು ಸೈಡಲ್ಲಿ ಕಾರ್ನರ್ ಇದೆ ಅಲ್ವಾ, ಅಲ್ಲಿ ಸ್ಕ್ರಬ್ ಮಾಡ್ಕೋಬೇಕಾಗತ್ತೆ. ಹುಷಾರಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಇದು ಸರ್ಕ್ಯುಲರ್ ಟೈಪಲ್ಲೇ ನೀವು ಮಸಾಜ್ ಮಾಡಬೇಕಾಗತ್ತೆ. ಜಾಸ್ತಿ ಸೇ ಜಾಸ್ತಿ dead skin cells, back black heads, white heads ಎಲ್ಲ ಬರೋದು ಮೂಗು ಮೇಲೆ ಮತ್ತು ಮೂಗು ಕಾರ್ನರಲ್ಲಿ, ಚಿನ್ನಲ್ಲಿ, ಕೆಲವ್ರಿಗೆ ಫೋರ್ಹೆಡಲ್ಲೂ ಕೂಡ ಫೋರ್ಹೆಡಲ್ಲೂ ಬರುತ್ತೆ ಕೂಡ. ಚೆನ್ನಾಗಿ ಮಸಾಜ್ ಮಾಡಿ ಹಾಗೆ ಫೈವ್ ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ನಾನೀಗ ಸ್ಕ್ರಬ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈಗ ಹೇಗೆ ಸ್ಕ್ರಬ್ ಮಾಡ್ಕೊಳೋದಂತ ತೋರಿಸ್ಕೊಡ್ತೀನಿ. ಇಲ್ಲಿ ಸ್ಕ್ರಬ್ ಮಾಡೋ ಟೈಮಲ್ಲೇ ಕೆಳಗಡೆ ಬೀಳುತ್ತೆ. ತೊಡೆ ಮೇಲೆ ಏನಾದರೂ ಇಟ್ಕೊಳ್ಳಿ. ನಾನೀಗ ಒಂದು ಟವೆಲ್ ಹಾಕ್ಕೊಂಡಿದ್ದೀನಿ, ಬಿದ್ದರೆ ಇಲ್ಲೇ ಬೀಳಲಿ. ಸೊ ಇದಕ್ಕೆ ಶುಗರ್ ಆ್ಯಡ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ಮೂತಾಗಿ ಸ್ಕ್ರಬ್ ಮಾಡ್ಕೊಳ್ಳಿ.
ಇವಾಗ ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲ ನಿಮಗೆ ಜಾಸ್ತಿ ಬರೋದೇ ಈ ಪ್ಲೇಸಲ್ಲಿ, ಇಲ್ಲಿ ಮೂಗು ಕಾರ್ನರ್, ಇಲ್ಲಿ ಮೂಗು ಮೇಲಕ್ಕೆ, ಮೂಗು ಕಾರ್ನರ್, ಹಾಗೆ ಈ ಪ್ಲೇಸ್, ಇಲ್ಲಿ, ಹಾಗೆ ಇಲ್ಲಿ ಫೋರೆಡಲ್ಲು ಫೋರೆಡಲ್ಲು ಕೆಲವ್ರಿಗೆ ಬರುತ್ತೆ. ಸರ್ಕ್ಯುಲರ್ ಟೈಪಲ್ಲಿ ಮಸಾಜ್ ಮಾಡ್ಕೊಳ್ಳಿ, ಸ್ಮೂತಾಗಿ ಮಾಡಿ. ಅದನ್ನು ಒಂದು ಫೈವ್ ಮಿನಿಟ್ಸ್ ಹಾಗೆ ಇಲ್ಲಿ ಕಣ್ ಕೆಳಗೂ ಕೂಡ ಮಾಡ್ಕೊಳ್ಳಿ. ಇಲ್ಲರೆ ಬ್ಲ್ಯಾಕ್ ಆಗಿದ್ದರೆ ಅಲ್ಲೂ ಕೂಡ ಸರಿ ಹೋಗುತ್ತೆ. ಇದನ್ನು ಒಂದು ಫೈವ್ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಹಾಗೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಆದಮೇಲೆ ಫೇಸ್ ವಾಶ್ ಫೇಸ್ ವಾಶ್ ಮಾಡ್ಕೊಳ್ಳಿ. ನಾನಿವಾಗ ಒಂದು ಫೈವ್ ಮಿನಿಟ್ಸ್ ಬಿಟ್ಟಾದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಥರ್ಡ್ ಸ್ಟೆಪ್ ಫೇಸ್ ಪ್ಯಾಕ್. ಇವಾಗ ಹೇಗೆ ಫೇಸ್ ಪ್ಯಾಕ್ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ಉಳಿದಿರೋ ಪ್ಯಾಕೆಟ್ ಏನಿದೆ, ಕಾಫಿ ಪೌಡರ್ ಎಷ್ಟಿದೆ ಅಷ್ಟನ್ನು ಕೂಡ ಬೌಲ್ಗೆ ಹಾಕ್ಕೊಳ್ಳಿ. ಎಷ್ಟು ಉಳಿದಿರುತ್ತೆ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಕಡಲೆ ಹಿಟ್ಟು ಇದಕ್ಕೆ ಆ್ಯಡ್ ಮಾಡ್ತೀನಿ. ಹಾಗೆ ಒಂದು ಸ್ಪೂನ್ ಮೊಸರು. ನೀವು ಮೊಸರು ಯಾವುದಾದ್ರೂ ತೊಗೊಳ್ಳಿ, ನಾನು ಪ್ಯಾಕೆಟ್ ಮೊಸರು ಯೂಸ್ ಮಾಡ್ತಾಯಿದ್ದೀನಿ. ಪ್ಯಾಕೆಟ್ ಮೊಸರು ಯೂಸ್ ಮಾಡ್ತಿದ್ದೀನಿ. ಒಂದು ಸ್ಪೂನ್ ಒಂದು ಸ್ಪೂನ್ ಮೊಸರು, ಹಾಗೆ ಅರ್ಧ ಸ್ಪೂನ್ ಅರಿಶಿನ, ಅರ್ಧ ಸ್ಪೂನ್ ಅರಿಶಿನ ಹಾಕ್ಕೊಳ್ಳಿ. ಯಾವುದಾದ್ರೂ ಅರಿಶಿನ ಪರವಾಗಿಲ್ಲ, ಅರ್ಧ ಸ್ಪೂನ್ ಅರಿಶಿನ ಆ್ಯಡ್ ಮಾಡಿದ್ದೀನಿ. ಹಾಗೆ ಜೇನುತುಪ್ಪ ಒಂದು ಸ್ಪೂನ್, ಜೇನುತುಪ್ಪ ಒಂದು ಸ್ಪೂನ್, ಲಿಂಬೆಹಣ್ಣಿನ ಜ್ಯೂಸ್ ಅರ್ಧ ಸ್ಪೂನ್.
ಓಕೆ, ಇಷ್ಟು ಆ್ಯಡ್ ಮಾಡ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. Face pack ready. Okay, face pack ರೆಡಿಯಾಗಿದೆ. ಇದರಲ್ಲಿ ನಾವು ಕಡಲೆ ಹಿಟ್ಟನ್ನ ಯೂಸ್ ಮಾಡಿದ್ವಿ. ಕಡಲೆ ಹಿಟ್ಟು ಎಲ್ಲರಿಗೂ ಗೊತ್ತು ಪಿಂಪಲ್ನ ಕಡಿಮೆ ಮಾಡುತ್ತೆ ಅಂತ. ಸನ್ ಟ್ಯಾ ಸನ್ ಟ್ಯಾನ್ನ ಸನ್ ಟ್ಯಾನ್ ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಆಯಿಲ್ ಇದ್ದರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಫೇಸಲ್ಲಿ ಎಲ್ಲರೂ ಆಯಿಲ್ ಇರುತ್ತಲ್ಲ, ಆಯಿಲಿ ಫೇಸ್, ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಸ್ಕಿನ್ನಲ್ಲಿ ನ್ಯಾಚುರಲ್ ಮಾಯ್ಶ್ಚರೈಸ್ ಪ್ರೊ ಪ್ರೊವೈಡ್ ಮಾಡುತ್ತೆ ಇದು. ಹಾಗೆ ಸ್ಕಿನ್ನ ಲೈಟ್ನ ಮಾಡುತ್ತೆ, ವೈಟನ್ನು ಕಡಿಮೆ ಮಾಡುತ್ತೆ, ಪಿಂಪಲ್ನ ಕಡಿಮೆ ಮಾಡುತ್ತೆ, ಹಾಗೆ ಹಾಗೆ ಡ್ರೈನೆಸ್ನ ಕೂಡ ಕಡಿಮೆ ಮಾಡುತ್ತೆ. ಬ್ಲ್ಯಾಕ್ ಹೆಡ್ಸ್ ಕೂಡ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಹಾಗೆ ಇದರಲ್ಲಿ ಆ್ಯಂಟಿ ಏಜಿಂಗ್ ಆಗುತ್ತೆ. ಜೊತೆಗೆ ಜೇನುತುಪ್ಪನೂ ನಾವು ಬೆರೆಸಿದ್ದೀವಿ. ಜೇನುತುಪ್ಪದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಇದೆ. ಇದು ಸ್ಕಿನ್ ಕಾಂಪ್ಲೆಕ್ಷನ್ನ ಇಂಪ್ರೂವ್ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಇದೆ, ಹಾಗೆ ಸ್ಕಿನ್ ಏಜೆಂಟ್ ಕೂ ಏಜಿಂಗ್ ಕೂಡ ಒಳ್ಳೆಯದು. ಹಾಗೆ ಇದು ಪೋರ್ಸ್ನ ಕ್ಲೀನ್ ಮಾಡುತ್ತೆ. ಇದು ಡಲ್ ಆಗಿರೋ ಸ್ಕಿನ್ಗೆ ಒಳ್ಳೆ ಬೆನಿಫಿಟ್ಸ್ ಕೂಡ ಕೊಡುತ್ತೆ. ನಾವು ಇದರಲ್ಲಿ ಮೊಸರು ಹಾಕಿದ್ದೀವಿ. ಮೊಸರು ನಮ್ಮ ಸ್ಕಿನ್ನ ಹೈಡ್ರೇಟ್ ಮಾಡುತ್ತೆ. ಇದು ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ. ಪಿಂಪಲ್ ಇದ್ದರೆ ಕೂಡ ಅದನ್ನು ಕೂಡ ಕಮ್ಮಿ ಮಾಡುತ್ತೆ. ಸ್ಕಿನ್ಗೆ ಒಳ್ಳೆ ಮಾಯ್ಶ್ಚರೈಸ್ ಕೂಡ ಮಾಡುತ್ತೆ. ಮತ್ತು ಲಿಂಬೆಹಣ್ಣಲ್ಲಿ ಲಿಂಬೆಹಣ್ಣಲ್ಲಿ ಇದೆ, ಸಿಟ್ರಿಕ್ ಆ್ಯಸಿಡ್ ಕೂಡ ಇದೆ. ಹಾಗೆ ಇದು ನಮ್ಮ ಸ್ಕಿನ್ನ ಲೈ ಲೈಟನ್ ಮಾಡುತ್ತೆ, ಲೈಟನ್ ಮಾಡೋಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಪಿಂಪಲ್ಸ್ ಕೂಡ ಬರೋದಕ್ಕೆ ಬರೋದಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ಇದನ್ನು ನಾವು ಇದನ್ನು ನಾವು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಕೊಂಡು ಫೇಸ್ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಇದನ್ನು ವಾರಕ್ಕೆ ಒಂದು ಸಲ ಯೂಸ್ ಮಾಡಿ. ಇದರಲ್ಲಿ ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ನಿಮ್ಮ ಇದನ್ನು ನಿಮ್ಮ ಇದು ನಿಮ್ಮ ಫೇಸ್ಗೆ ತುಂಬ ಒಳ್ಳೆಯದಂತಲೇ ನಾನು ಹೇಳ್ತೀನಿ. coffee facial ಮಾಡ್ಕೊಳ್ಳಿ. ಇದು ಪಿಗ್ಮೆಂಟೇಷನ್ ಕಡಿಮೆ ಮಾಡ್ಕೊ ಕಡಿಮೆ ಮಾಡುತ್ತೆ. ಹಾಗೆ ಇನ್ಸ್ಟೆಂಟಾಗಿ ಬ್ರೈಟಾಗಿ ಇನ್ಸ್ಟೆಂಟ್ ಗ್ಲೋ ತಂದು ಕೊಡುತ್ತೆ ಇದು. ಹಾಗೆ ಸನ್ ಟ್ಯಾನ್ ಕೂಡ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಇದು ವಾರಕ್ಕೊಂದ್ಸತಿ ಯೂಸ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು ಫೇಸ್ಗೆ. ಫೇಸ್ ಪ್ಯಾಕ್ ರೆಡಿ ಆಗಿದೆ. ಈಗ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಫ್ಲೈಟ್ ಹೋಗ್ತಾ ಇದೆ, ಏನೇ ಕೇಳಲ್ಲ.
ಫೇಸ್ಗೆ ಅಪ್ಲೈ ಮಾಡಿದ್ದೀನಿ ನಾನು. ಇದು ಡ್ರೈ ಆಗೋ ತನಕ ಬಿಟ್ಟು ನಾನು ಫೇಸ್ ವಾಶ್ ಮಾಡ್ಕೊತೀನಿ. ನಾನು ಯಾವಾಗಲೂ ಫೇಸ್ ಪ್ಯಾಕ್ ಮಾಡಿದವಾಗ ಹಾಫ್ ಆ್ಯನ್ ಅವರೇ ಬಿಡೋದು. ನಿಮಗೆ ಎಷ್ಟೊತ್ತಿಗೆ ಫೇಸ್ ವಾಶ್ ಮಾಡಬೇಕು ಅನ್ಸುತ್ತೋ ನೀವು ಆವಾಗಲೇ ಮಾಡ್ಕೊಳ್ಳಿ. ನಾನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟಾದಮೇಲೆ ಮತ್ತೆ ನಾನು ಸಿಗ್ತೀನಿ. ಫೇಸ್ ವಾಶ್ ಮಾಡ್ಕೊಂಡು ನಾನು ಸಿಗ್ತೀನಿ. ಅಲ್ಲಿವರೆಗೂ ಸದ್ಯಕ್ಕೆ ಬೈ. ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೀವು ಇದು ವಾರಕ್ಕೆ ಒಂದು ಸರ್ತಿ ಮಾಡ್ಕೊಳ್ಳಿ ಫೇಸ್ ಫೇಶಿಯಲ್. coffee facial ತುಂಬ ಒಳ್ಳೆಯದು ಫೇಸ್ಗೆ. ಹಾಗೆ ಫ್ರೆಂಡ್ಸ್, ಇವಾಗ ಈಗ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.